ನಮಸ್ಕಾರ ವೀಕ್ಷಕರೇ, ಮಿಸ್ ಕನ್ನಡತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಾಳೆ ಕರ್ನಾಟಕದ ಲಕ್ಷಾಂತರ ಅಭಿಮಾನಿಗಳು ಮನದಿಂದ ನೆನೆಸಿಕೊಳ್ಳುತ್ತಿರುವ ದಿನ. ನಮ್ಮ ಪ್ರಿಯ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ ಪುಣ್ಯ ಸ್ಮರಣೆಯ ದಿನ. ಅಪ್ಪು ಎಂದೇ ಜನಮನ ಗೆದ್ದ ಪುನೀತ್ ರಾಜ್‌ಕುಮಾರ್ ಅವರು ಕೇವಲ ಒಬ್ಬ ನಟನಲ್ಲ, ಒಳ್ಳೆಯ ಮನುಷ್ಯ, ಜೊತೆಗೆ ವಿನಯಶೀಲ ವ್ಯಕ್ತಿ ಮತ್ತು ದಾನಶೀಲತೆಯ ಜೀವಂತ ಮಾದರಿಯಾಗಿದ್ದರು. ತಮ್ಮ ಖ್ಯಾತಿಯನ್ನು ಎಂದಿಗೂ ತಲೆಗೇರಿಸಿಕೊಳ್ಳದೆ ಎಲ್ಲರೊಂದಿಗೆ ಆತ್ಮೀಯವಾಗಿ ವರ್ತಿಸುತ್ತಿದ್ದರು. 30ಕ್ಕೂ ಹೆಚ್ಚು ಶಾಲೆಗಳು, ಅನಾಥಾಶ್ರಮಗಳು ಹಾಗೂ ವೃದ್ಧಾಶ್ರಮಗಳಿಗೆ ಅವರು ನೀಡಿದ ಸಹಾಯ ಅವರ ಸುವರ್ಣ ಹೃದಯದ ನಿಜವಾದ ಸಾಕ್ಷ್ಯವಾಗಿದೆ. ಯಾವುದೇ ಪ್ರಚಾರವಿಲ್ಲದೆ ಮೌನವಾಗಿ ಅವರು ಜನಸೇವೆಯಲ್ಲಿ ತೊಡಗಿಸಿಕೊಂಡಿದ್ದರು. ಅವರು ಸದಾ ಹೇಳುತ್ತಿರುತ್ತಿದ್ದರು, ಜನರ ಪ್ರೀತಿ ನನ್ನ ದೊಡ್ಡ ಪ್ರಶಸ್ತಿ ಅಂತ. ಅವರು ನಮ್ಮ ನಡುವೆ ಇಲ್ಲದಿದ್ದರೂ ಅವರ ನಗು, ಅವರ ಸರಳತೆ ಮತ್ತು ಅವರ ಮಾನವೀಯತೆ ಕೋಟ್ಯಾಂತರ ಹೃದಯಗಳಲ್ಲಿ ಜೀವಂತವಾಗಿದೆ. ಕರ್ನಾಟಕ ಇಂದು ತನ್ನ ಪ್ರಿಯ ನಟನನ್ನು ತೀವ್ರವಾಗಿ ಅನುಭವಿಸುತ್ತಿದೆ. ಅವರ ನೆನಪು ಎಂದಿಗೂ ಮಸುಕಾಗದು. ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ನಮ್ಮ ಹೃದಯಗಳಲ್ಲಿ ಸದಾ ಜೀವಂತವಾಗಿರುತ್ತಾರೆ. ಹೌದು, ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಹೆಸರು ಕೇಳಿದರೂ ಮನಸ್ಸು ತುಂಬುವ ವ್ಯಕ್ತಿತ್ವ ನಮ್ಮ ಹೃದಯಗಳಲ್ಲಿ ಸದಾ ಜೀವಂತ. ಅವರಿಗೆ ಶ್ರದ್ಧಾಂಜಲಿ ನಮ್ಮ ಅಪ್ಪುಗೆ. ಹೌದು ವೀಕ್ಷಕರೇ, ನಿಮಗೂ ಕೂಡ ಪುನೀತ್ ರಾಜ್‌ಕುಮಾರ್ ಅವರ ಸ್ಮರಣೀಯ ದಿನ, ಅವರು ಮಾಡಿರುವಂತಹ ಒಳ್ಳೆಯ ಕಾರ್ಯ ಏನೇ ಆಗಿರಲಿ ಅದು ನೆನೆಸಿಕೊಳ್ಳುವ ದಿನ. ನೀವು ಕೂಡ ಪುನೀತ್ ರಾಜ್‌ಕುಮಾರ್ ಅವರ ಫ್ಯಾನ್ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.